ಶಿವಸ್ವಾಮಿಯವರು ರಥಾರೂಢರಾದ ಬಳಿಕ ರಥಾರೂಢರಾದ ಬಳಿಕ ಎಲ್ಲ ಧಾರ್ಮಿಕ ವಿಧಿವಿಧಾನಗಳೆಲ್ಲ ಲಿಂಗಮಯವಾಗುವಂತಹ ಸಾಧನೆಯನ್ನ ಇಲ್ಲಿ ಹೇಳಿಕೊಡ್ಲಾಗ್ತಾ ಇತ್ತು. ಆ ಮಠದ ವಿದ್ಯಾಕ್ರಮ ಅಲ್ಲಿಯ
ತೋಂಟದ ಸಿದ್ದಲಿಂಗೇಶ್ವರ ಜಾತ್ರಾ ಮಹೋತ್ಸವದಲ್ಲಿ ಪಾಲ್ಗೊಂಡಿದ್ದೇವೆ. ಹನ್ನೆರಡನೇ ಶತಮಾನದ ಬಸವಾದಿ ನಂತರ ಏನು ಒಂದು ಲಿಂಗಾಯತ ಕ್ರಾಂತಿಯನ್ನು ಮಾಡಿದಂತಹ ಮಹಾಶಿವಗುರು ಸಿದ್ಧಲಿಂಗೇಶ್ವರರು ಅವರ ನಿಜ ಸಮಾಧಿ ಇರುವಂತಹ ಪವಿತ್ರವಾದಂತಹ ಕ್ಷೇತ್ರ ಎಡೆಯೂರು. ಈ ಪವಿತ್ರ ಜಾಗೃತ ಸ್ಥಾನದಲ್ಲಿ ಪ್ರತಿ ವರ್ಷದಂತೆ ಯುಗಾದಿಯಾದ ಎಂಟು ದಿವಸಗಳಿಗೆ ಜಾತ್ರೆ ನಡ್ಕೊಂಡು ಬರ್ತಾ ಇರುವಂತಹದ್ದು. ಈ ಜಾತ್ರೆಗೆ ನಾಡಿನಾದ್ಯಂತ ಇವತ್ತು ಉತ್ತರ ಕರ್ನಾಟಕದಿಂದ ಬೇರೆ ಬೇರೆ ಭಾಗದಿಂದ ಬಹಳ ಸಂಖ್ಯೆಯಲ್ಲಿ ಇಲ್ಲಿ ಬರುವಂತಹ ಅವರು ಈ ಭಾಗದ ಒಂದು ಅತ್ಯಂತ ಮಹತ್ವಪೂರ್ಣವಾದಂತಹ ಒಂದು ಜಾತ್ರೆ ಅಂದ್ರೆ ಅದು ನಮ್ಮ ತೋಂಟದ ಸಿದ್ದಲಿಂಗೇಶ್ವರ ಯಡಿಯೂರಿನ ಜಾತ್ರೆ ಅಂತ ಹೇಳಬೇಕಾಗಿರುವಂತಹದ್ದು. ಅವರು ಅಲ್ಲಮ ಪ್ರಭುವಿನ ಪರಂಪರೆಯಂತೆ ಶೂನ್ಯ ಸಿಂಹಾಸನಾಧೀಶರಾಗಿ ಈ ನಾಡಿನಲ್ಲಿ ಬಹುದೊಡ್ಡ ಕ್ರಾಂತಿಯನ್ನು ಮಾಡಿದಂತಹ ಅವರು. ಅವರು ಹೋದ ಕ್ಷೇತ್ರಗಳೆಲ್ಲವೂ ಕೂಡ ಪವಿತ್ರವಾದ ಕ್ಷೇತ್ರಗಳಾಗಿದ್ದಾವೆ. ಹಲವು ಮಾತೆಯನ್ನು ನಡೆದು ಪಾದವನ್ನಿಟ್ಟ ನೆಲವೇ ಸುಕ್ಷೇತ್ರ ಅನ್ನುವ ಹಾಗೆ ಅವರು ಎಲ್ಲೆಲ್ಲಿ ಪಾದವನ್ನಿಟ್ಟಿದ್ದಾರೋ ಅವೆಲ್ಲವೂ ಕೂಡ ಪವಿತ್ರ ಕ್ಷೇತ್ರಗಳಾಗಿರುವಂತಹದ್ದು. ಅಂತಹ ಒಂದು ಮಹಾಮಹಿಮರಾದ ಆ ತೋಂಟದ ಸಿದ್ದಲಿಂಗೇಶ್ವರ ಜಾತ್ರಾ ಮಹೋತ್ಸವದಲ್ಲಿ ಎಲ್ಲರೂ ಕೂಡ ಪಾಲ್ಗೊಂಡಿದ್ದಾರೆ. ಇದೊಂದು ನಮ್ಮೆಲ್ಲರ ಭಕ್ತಿಯ ಪ್ರತೀಕವಾಗಿರುವಂತಹದ್ದು. ಎಲ್ಲರಿಗೂ ಕೂಡ ಶುಭವನ್ನು.
ಕಾಣಿಸದಂತೆ ನಿಮ್ಮ ಒಡವೆ ವಸ್ತುಗಳನ್ನ ಕಾಪಾಡ್ಕೋಬೇಕು. ದಯವಿಟ್ಟು ಹೆಣ್ಣು ಮಕ್ಕಳು ಧರಿಸಿರ್ತಕ್ಕಂಥ ಒಡವೆ ವಸ್ತ್ರ, ಮೊಬೈಲ್, ಪರ್ಸು ಯಾವುದೇ ಆರಂಭ ಆಗ್ತಾ ಇದೆ, ಯಾರು ಸಿಗ್ಲಿಲ್ಲ ನಿಮಗೆ. ದಯಮಾಡಿ ತಮ್ಮ ಹೆಸರನ್ನು ನೋಂದಾಯಿಸಬೇಕು. ದೀಪಕ್ ಸದಾಶಿವಯ್ಯನವರು ಆರು ಲಕ್ಷದ ಐವತ್ತೊಂದು ಸಾವಿರ ರೂಪಾಯಿಗಳು. ಎರಡೂವರೆ ಸಾರಿ ದೀಪಕ್ ಸದಾಶಿವಯ್ಯ ಮೈಸೂರು ಆರು ಲಕ್ಷದ ಐವತ್ತೊಂದು ಸಾವಿರ ರೂಪಾಯಿಗಳು ನಮ್ಮೆಲ್ಲ ಅಧಿಕಾರಿ ವೃಂದವರು ಮತ್ತು ಶಾಸಕರ ಮತ್ತು ಸಮಕ್ಷಮದಲ್ಲಿ ಪೀಠನ ಮಂಡಿಸಿದ್ದಾರೆ. ಮೂರು ಸಾರಿ ದೀಪಕ್ ಸದಾಶಿವಯ್ಯ ಮೈಸೂರು.
ಒಂದ್ ನಿಮಿಷ ಹಾಗೇ ರೀ ಸರ್.
ಸಿದ್ಧಲಿಂಗೇಶ್ವರರು ಐನೂರು ನಲವತ್ತಾರು ವರ್ಷಗಳ ಹಿಂದೆ ನೆಲಮಾಳಿಗೆಗೆ ತೆರಳಿದಂತಹ ದಿವಸ, ಅದರ ನೆನಪಾಗಿ ಜಾತ್ರಾ ಮಹೋತ್ಸವ. ಸಿದ್ಧಲಿಂಗರು ನೆಲಮಾಳಿಗೆಯಲ್ಲಿ ಅನುಷ್ಠಾನ ರೂಢರಾದಂತಹ ಸೇವೆಯ ಕು ಕುರುಹಾಗಿ ಈ ಜಾತ್ರಾ ರಥೋತ್ಸವ.
ಒಬ್ಬೊಬ್ಬರು ಎಲ್ಲೂ ಕೂಡ ಹೊರಗಡೆ ಹೋಗ್ಬೇಡಿ, ಒಗ್ಗಟ್ಟಾಗಿ ಹೋಗ್ಬೇಡಿ. ಮತ್ತು ಯಾರಾದ್ರೂ ನಿಮ್ಮನ್ನ ಪರಿಚಯ ಮಾಡ್ಕೊಂಡು ನಾನು ನಿಮ್ಮೂರವರು.
ಅಡ್ಗೋಳ ಇಟ್ಟವ್ರೆ. ಏ ಅಲ್ಲಿ ಬಿದೋಗ್ಬಿಟ್ಟಿದ್ರು ನಾಲ್ಕು ಜನ. ಯಾರ್ಯಾರು ಅಲ್ಲಿ ಯಾರೋ ಜನ, ಅದಕ್ಕೆ ಇಟ್ಟಿದ್ದು ಸಡನ್ ಆಗಿ.
ಮೈಸೂರವರು ನಿಮ್ ತಂದೆ ಕಾಯ್ತಾ ಇದಾರಪ್ಪ ಓಟಿ ಹತ್ರ.
ಪ್ರತಿ ವರ್ಷ ಶ್ರೀ Siddalingeshwara ಜಾತ್ರಾ ಮಹೋತ್ಸವ ಪ್ರಾರಂಭ ಆಗುತ್ತೆ. ಈ ಯುಗಾದಿ ಆದ ಏಳನೇ ದಿವಸಕ್ಕೆ Siddalingeshwara ಮಹಾರಥೋತ್ಸವ ನಡೀತದೆ. ಆ ರಥೋತ್ಸವಕ್ಕೆ ಇಡೀ ಕರ್ನಾಟಕ ರಾಜ್ಯದಿಂದ ಉದ್ದಗಲಕ್ಕೂ ಭಕ್ತಾನುಭಕ್ತರು ಈ ಸಿದ್ಧಲಿಂಗೇಶ್ವರರ ಭಕ್ತರಾಗಿ ಭಕ್ತರಾಗಿರ್ತಾರೆ. ಈ ಭಕ್ತರು ಬಂದು ಎಲ್ಲ ಇಡೀ ಕುಟುಂಬ ಬಂದು ಸಿದ್ಧಲಿಂಗೇಶ್ವರನ ಆಶೀರ್ವಾದವನ್ನು ಪಡೆದು ರಥೋತ್ಸವದಲ್ಲಿ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಎಲ್ಲ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ತಾರೆ. ಮತ್ತು ಹಾಗೆ ಈ ಈ Siddalingeshwara ಮೈದಾನದಲ್ಲಿ, ಈ ರಥ ಮೈದಾನದಲ್ಲಿ ಎಡ ಮತ್ತು ಬಲಭಾಗದಲ್ಲಿ ಬಂದಂಥ ಭಕ್ತಾದಿಗಳಿಗೆ ಅನ್ನ ದಾಸೋಹ, ಮಜ್ಜಿಗೆ, ಪಾನಕ, ಹೆಸರುಬೇಳೆಯನ್ನು ಎಲ್ಲ ಈ ಬಂದಂಥ ಭಕ್ತಾದಿಗಳಿಗೆ ಗ್ರಾಮದ ಗ್ರಾಮಸ್ಥರು ಮತ್ತು ಈ ಊರಿನ ಭಕ್ತರು ಮತ್ತು ಬೇರೆ ಊರುಗಳಿಂದ ಬಂದಂಥ ಭಕ್ತರು ಎಲ್ಲರೂ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಈ ದಾಸೋಹ ಮತ್ತು ಈ ಮಹಾ ರಥೋತ್ಸವದಲ್ಲಿ ಭಾಗಿಯಾಗಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ತಾರೆ. ಮತ್ತು ಈ ಕಾರ್ಯಕ್ರಮಕ್ಕೆ ಜಾತ್ರೆಗೆ ಈ ಸುತ್ತಮುತ್ತಲಿನ ದನಗಳ ರೈತರು, ಈ ದನಗಳು ಸಾಕಿರ್ತಕ್ಕಂಥ ರೈತರುಗಳು ಬಂದು ದನ ಜಾತ್ರೆಯಲ್ಲಿ ಪಾಲ್ಗೊಂಡು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ತಾರೆ. ಇದು ಪ್ರತಿ ವರ್ಷವೂ ವಿಜೃಂಭಣೆಯಿಂದ ನಡೀತಾ ಇದೆ.
ಎ ವನ್ಮಾಚನಹಳ್ಳಿ ಗ್ರಾಮ ಪಂಚಾಯತ್ ಅಧ್ಯಕ್ಷನಾಗಿ ಅಮೃತೂರು ಹೋಬಳಿ ಕುಣಿಗಲ್ ತಾಲೂಕಿನ ಯಾ ನಾನು ವೆಂಕ್ ಟಿ ಟಿ ವೆಂಕಟೇಶ್ ಅಂತ ನಾನು ಇವತ್ತು ನನ್ನ ಪಂಚಾಂಗದ ಪ್ರಕಾರದಲ್ಲಿ ನನ್ನ ಹುಟ್ಟಿದಬ್ಬ. ಅದೇ ರೀತಿ ವರ್ಷ ವರ್ಷ ಈ ಹಬ್ಬನ ನಾನು ಸಿದ್ದೇಶ್ವರ ರಥೋತ್ಸವಕ್ಕೆ ಬಂದು ನಾನು ಪ್ರಾರ್ಥಿಸ್ಕೊಂಡು ಹೋಗಿ ಯಾವುದೇ ರೀತಿಯಲ್ಲಿ ಅಡಚಣೆ ಆಗಬಾರ್ದಪ್ಪ, ಮುಂದಕ್ಕೆ ಒಳ್ಳೇದಾಗಲಿ ಸಾರ್ವಜನಿಕರಲ್ಲಿ ಬೇಡಿಕೊಂಡು ನಾನು ನನ್ನ ಕುಟುಂಬಕ್ಕೂ ಬೇಡಿಕೊಂಡು ಹೋದ ಅದೇ ರೀತಿ ಬಂದಿದ್ದೇನೆ. ಮುಂದಕ್ಕೂ ಅದೇ ರೀತಿ ಸಿದ್ಧಲಿಂಗೇಶ್ವರ ಜಾತ್ರೆಗೆ ರಥೋತ್ಸವಕ್ಕೆ ಬಂದು ಅದ್ಧೂರಿಯಾಗಿ ರಥೋತ್ಸವ ನಡೀತದೆ. ಅಲ್ಲಿ ನಾ ಆಶೀರ್ವಾದ ತಗೊಂಡು ಹೋದರೆ ಮುಂದಕ್ಕೂ ಸಾರ್ವಜನಿಕರಿಗೂ ನನ್ನ ಕುಟುಂಬಕ್ಕೂ ಎಲ್ಲ ರೀತಿ ಒಳ್ಳೆಯದಾಗಲಿ ಅಂತೇಳಿ ನಾನು ದೇವರಲ್ಲಿ ಪ್ರಾರ್ಥಿಸ್ಕೊಳ್ತೀನಿ.
ಪ್ರತಿ ವರ್ಷ ನಾವು ಎಡೆಯೂರು ಸಿದ್ದಲಿಂಗೇಶ್ವರ ತೇರಿಗೆ ಬರ್ತಾ ಇರ್ತೀವಿ. ಪ್ರತಿ ಮನೆಯವರೆಲ್ಲರೂ ನಾವು ಕುಟುಂಬಸ್ಥರಾಗಿ ಇಲ್ಲಿಗೆ ಬರ್ತಾ ಇರ್ತೀವಿ. ದೇವರು ನಮಗೆ ಪ್ರತಿಯೊಂದನ್ನು ನಲವತ್ತೈದು ಐವತ್ತೈದು ವರ್ಷಗಳಿಂದ ಪ್ರತಿಯೊಂದು ಆರೋಗ್ಯ, ಪ್ರತಿಯೊಂದು ಕ ವರವನ್ನು ಕೊಟ್ಟು ನಮಗೆ ಭಗವಂತ ಕಾಪಾಡಿದ್ದಾನೆ.
ಎಡೆಯೂರು ಸಿದ್ದಲಿಂಗೇಶ್ವರ ಸ್ವಾಮಿಯವರ ಪ್ರತಿ ವರ್ಷದ ಪದ್ಧತಿಯಂತೆ ಯುಗಾದಿ ಸಪ್ತಮಿಯ ದಿವಸ ಮಹಾತೇರು ಮಹೋತ್ಸವದಲ್ಲಿ ನಾವೆಲ್ಲರೂ ಬಂದು ಭಾಗಿಯಾಗ್ತಾ ಇದ್ದೇವೆ. ಪ್ರತಿ ವರ್ಷದಂತೆ ಸದ್ಭಕ್ತ ಮಹಾಶಯರು ಎಲ್ಲೇ ಇದ್ರೂ ಸಹಿತ ಸ್ವಾಮಿಯ ಮಹಾತೇರಿಗೆ ಬಂದು ಸ್ವಾಮಿ ಕೃಪಾ ಕಟಾಕ್ಷಕ್ಕೆ ನಾವೆಲ್ಲರೂ ಪಾತ್ರರಾಗ್ತಾ ಇದ್ದೇವೆ. ಮನಸ್ಸಿಗೆ ಏನೇ ದುಃಖಗಳಿದ್ರೂ ಸ್ವಾಮಿಗೆ ಬಂದು ನಾವು ಅವನಲ್ಲಿ ಬೇಡ್ಕೊಂಡಾಗ ಎಲ್ಲ ದುಃಖ ದುಮಾನಗಳನ್ನು ದೂರ ಮಾಡಿ ಸ್ವಾಮಿಯ ಅನುಗ್ರಹ ನಮ್ಮೆಲ್ಲರ ಮೇಲೆ ಆಗ್ತಾ ಇದೆ. ಸದ್ಭಕ್ತ ಮಹಾಶಯರೆಲ್ಲರೂ ಸಹಿತ ಸ್ವಾಮಿಯ ಅನುಗ್ರಹಕ್ಕೆ ನಾವೆಲ್ಲರೂ ಪಾತ್ರರಾಗ್ತಾ ಇದ್ದೇವೆ.